ಎಲ್ರಿಗೂ ನಮಸ್ಕಾರ. ಬನ್ನಿ ಸ್ನೇಹಿತರೆ, ನವರಾತ್ರಿಯಲ್ಲಿ ಅತಿ ಮುಖ್ಯವಾಗಿ ಮಾಡುವಂತ ಹೊಸ್ತಿಲಿನ ಪೂಜೆ ಬಗ್ಗೆ ಇವತ್ತು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು. ನವರಾತ್ರಿ ಅಂದ್ರೆ ತುಂಬಾ ಜನ ಅವರವ್ರದೇ ಪದ್ಧತಿಯ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ. ಕೆಲವರು ಬೊಂಬೆಗಳನ್ನ ಕೂರಿಸ್ತಾರೆ, ಕೆಲವರು ಪಟ್ಟದ ಗೊಂಬೆಗಳನ್ನ ಕೂರಿಸ್ತಾ ಇರ್ತಾರೆ. ಅವ್ರಿಗೆ ಅದು ವಂಶ ಪಾರಂಪರ್ಯವಾಗಿ ಬರ್ತಾ ಇರತ್ತೆ. ಹಾಗೆ ತುಂಬಾ ಜನ ಮಡಿಯಿಂದ ಪೈರನ್ನ ಬೆಳೆಸುವಂಥದ್ದು ಈ ರೀತಿ ಎಲ್ಲ ಆಚರಣೆ ಮಾಡ್ತಾ ಬರ್ತಾ ಇರ್ತಾರೆ. ಅದರಲ್ಲಿ ಹೊಸ್ತಿಲಿನ ಪೂಜೆ ಕೂಡ ಒಂದು. ಹೊಸ್ತಿಲಿನ ಪೂಜೆಯನ್ನ ಪ್ರತಿಯೊಬ್ಬರು ಕೂಡ ಮಾಡಬಹುದು. ಹಾಗಾಗಿ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಹೊಸ್ತಿಲಿನ ಪೂಜೆಯಲ್ಲಿ ನಾವು ಹೊಸ್ತಿಲಿಗೆ ಬೊಟ್ಟಿಡೋದೇ ಇದರಲ್ಲಿ ತುಂಬಾ ವಿಶೇಷತೆ. ಯಾವ ರೀತಿ ಬೊಟ್ಟನ್ನ ಇಡಬೇಕು, ಹೇಗೆ ನಾವು ಲೆಕ್ಕ ಹಾಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸ್ತಿಲಿನ ಪೂಜೆ ಅಂದ್ರೆ ನಮ್ಮ ಮೇನ್ ಡೋರ್ ಏನಿರುತ್ತೆ ಆ ಒಂದು ಹೊಸ್ತಿಲಿಗೆ ಮಾಡ್ಬೇಕಾಗತ್ತೆ, ಅಥವಾ ದೇವ್ರ ಮನೆ ಹೊಸ್ತಿಲಿಗೂ ಕೂಡ ಮಾಡಬಹುದು. ಆದ್ರೆ ತುಂಬಾ ಮುಖ್ಯವಾಗಿ ನಮ್ಮ ಮೇನ್ ಡೋರ್ ಹೊಸ್ತಿಲಿಗೆನೆ ಮಾಡ್ಬೇಕಾಗತ್ತೆ. ಗುರುವಾರ ಅಕ್ಟೋಬರ್ 3ನೇ ತಾರೀಕಿಂದ ನವರಾತ್ರಿ ಪ್ರಾರಂಭ ಆಗತ್ತೆ. ಈಗಾಗ್ಲೇ ತುಂಬಾ ಜನ ಮನೆ ಕ್ಲೀನಿಂಗ್ ಅನ್ನ ಶುರು ಮಾಡಿರ್ತೀರಾ, ಆಲ್ಮೋಸ್ಟ್ ಮುಗಿಸ್ಬಿಟ್ಟಿರ್ತೀರಾ. ಕ್ಲೀನಿಂಗ್ ಎಲ್ಲ ಮಾಡಿ ಕಿಟಕಿ ಬಾಗಿಲು ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀರಾ. ಗುರುವಾರ ನೀವು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಬಾಗಿಲಿನ ಮೇಲೆ ಸ್ವಸ್ತಿಕನ್ನ ಬರೀರಿ. ಅರಿಶಿಣ ಅಥವಾ ಕುಂಕುಮನ ಕಲಿಸ್ಕೊಂಡು ನೀವು ಬರಿಬಹುದು. ಬೆಳಗ್ಗೆ ಅಥವಾ ಸಂಜೆ ಒಟ್ನಲ್ಲಿ ಬಾಗಿಲ ಮೇಲೆ ಸ್ವಸ್ತಿಕನ್ನ ಬರಿಬೇಕು. ಆ ನಂತರ ಈ ರೀತಿ 2 ಮಣ್ಣಿನ ದೀಪನ ತಗೊಳ್ಳಿ. ಹೊಸ ದೀಪ ತಗೊಂಡ್ರೆ ತುಂಬಾನೇ ಒಳ್ಳೇದು. ಆ ದೀಪನ ಚೆನ್ನಾಗಿ ತೊಳೆದು ಈ ರೀತಿ ಅರಿಶಿನ ಕುಂಕುಮನ ಹಚ್ಚಬೇಕು. 9 ಬೊಟ್ಟಿಟ್ರೆ ತುಂಬಾ ಒಳ್ಳೇದು. ನಾನಿಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನಾನು 6 ಬೊಟ್ಟಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ಈ ರೀತಿ ದೀಪದ ಸುತ್ತಲೂ 9 ಬೊಟ್ಟನ್ನ ಇಡಬೇಕು. ಹಾಗೆ ಹೊಸ್ತಿಲಿನ ಪೂಜೆಗೆ ಸ್ವಲ್ಪ ಗಂಧ, ಅರಿಶಿಣ, ಕುಂಕುಮ ಮೂರನ್ನು ತಗೋಬೇಕು. ನೀವು ಗಂಧದ ಪೌಡ್ರನ್ನ ಕಲಸಿ ಹಚ್ತೀವಿ ಅಂದ್ರೂ ಕೂಡ ಒಳ್ಳೇದೇನೆ, ಅಥವಾ ಗಂಧದ ಕಲ್ಲು ನಿಮ್ಮ ಮನೇಲಿದ್ರೆ, ಗಂಧದ ಚಕ್ಕೆ ನಿಮ್ಮ ಮನೇಲಿದ್ರೆ ಅದರಲ್ಲೂ ಕೂಡ ಅದನ್ನ ತೇದ್ಬಿಟ್ಟು ನೀವು ಹಚ್ಬೋದು. ನಾನಿಲ್ಲಿ ಗಂಧದ ಪೌಡ್ರ್ ಇತ್ತು, ಅದನ್ನೇ ಕಲಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಒಂದಷ್ಟು ಪೂಜೆಗಾಗಿ ಬಿಡಿ ಹೂಗಳು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಮಣ್ಣಿನ ದೀಪಗಳು, ದೀಪದ ಎಣ್ಣೆ, ಬತ್ತಿ, ಅರಿಶಿಣ, ಕುಂಕುಮ ಈ ರೀತಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಗಂಧ ಮತ್ತೆ ಅರಿಶಿಣನ ನೀರಿನಲ್ಲಿ ಸ್ವಲ್ಪ ಕಲಸಿಟ್ಬಿಡಿ. 9 ದಿನದವರೆಗೂ ಕೂಡ ಒಂದು ಕಪ್ನಲ್ಲಿ ನೀವು ಸಪ್ರೇಟಾಗಿ ಕಲಸಿಟ್ಬಿಟ್ರೆ ನೀವು ಅದನ್ನೇ ಹೊಸ್ತಲಿಗೆ ಹಚ್ಚುತ್ತಾ ಬರ್ಬೋದು. ಈ ರೀತಿ ಮೊದಲು ಹೊಸ್ಲನ್ನ ಚೆನ್ನಾಗಿ ತೊಳೆದು ಬಟ್ಟೆಯಿಂದ ಒರೆಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತೆ ಹೊಸ್ತಿಲ ಮೇಲೆ ರಂಗೋಲಿಯನ್ನ ಹಚ್ಚಬೇಕು. ನೀವು ಹೊಸ್ಲಿಗೆ ಆ ಕಡೆಯಿಂದ ಈ ಕಡೆವರೆಗೂ ಪೂರ್ತಿ ಹೊಸ್ಲಿಗೆ ಅರಿಶಿಣನ ಹಚ್ಚಿ ಆಮೇಲೆ ರಂಗೋಲಿಯನ್ನ ಬಿಟ್ಟು ಮತ್ತೆ ಕುಂಕುಮ ಎಲ್ಲ ಹಚ್ಕೋಬಹುದು. ಆದ್ರೆ ಕೆಲವು ಕಡೆ ಬಾಡಿಗೆ ಮನೆಗಳಲ್ಲಿ ಅಷ್ಟೊಂದು ಅರಿಶಿನ ಹಚ್ಚೋದಿಕ್ಕೆಲ್ಲ ಬಿಡೋದಿಲ್ಲ. ಯಾಕಂದ್ರೆ ಕೆಮಿಕಲ್ಲು ಮಿಕ್ಸ್ ಆಗಿರುತ್ತೆ, ಮತ್ತೆ ವುಡ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅಷ್ಟೊಂದೆಲ್ಲ ಹಚ್ಚಕ್ ಬಿಡೋದಿಲ್ಲ. ನಮಗೂ ಕೂಡ ಅದೇ ಪ್ರಾಬ್ಲಮ್ಮೇ. ಹಾಗಾಗಿ ನಾನು ಇಲ್ಲಿ ನಿಮಗೆ ಪೂರ್ತಿಯಾಗಿ ಅರಿಶಿನ ಹಚ್ಚಿ ತೋರಿಸ್ತಾ ಇಲ್ಲ. ಹಾಗೆ ಮೇನ್ ಡೋರ್ ಹತ್ರ ಎದುರುಗಡೆನೆ ಬಿಸಿಲು ಹೊಡೆಯುತ್ತೆ ನಮ್ಮ ಮನೆಗೆ. ವಿಡಿಯೋ ತುಂಬಾ ಬ್ಲರ್ ಆಗಿ ಕಾಣಿಸ್ತಾ ಇತ್ತು, ಕ್ಲಾರಿಟಿ ಇರಲಿಲ್ಲ. ಹಾಗಾಗಿ ದೇವ್ರ ಮನೆ ಹೊಸ್ತಿಲ್ಗೆ ನಾನು ನಿಮಗೆ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಪೂಜೆ ಮಾಡಬೇಕು ಅಂತ ಹೇಳಿ ಇಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹೊಸ್ಲನ್ನ ತೊಳೆದು ಒಂದು ಒಣಗಿರೋ ಬಟ್ಟೆಯಿಂದ ನೀಟಾಗಿ ಒರೆಸಿ ಆ ಕಡೆ ಈ ಕಡೆ ಮತ್ತೆ ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮನ ಹಚ್ಚಬೇಕು. ರಂಗೋಲಿ ಎಲ್ಲನೂ ಕೂಡ ಹಾಕಿ ಅಲಂಕಾರ ಮಾಡ್ಕೋಬೇಕು. ಈ ರೀತಿ ಸಿಂಪಲ್ ಆಗಿ ನಾನು ಇವತ್ತು ನಿಮಗೆ ರಂಗೋಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ಗ್ರ್ಯಾಂಡ್ ಆಗಿ ಹಾಕೊಳ್ತೀರಾ, ಚೆನ್ನಾಗಿ ದೊಡ್ಡದಾಗಿ ರಂಗೋಲಿ ಹಾಕ್ತೀರಾ ಮನೆ ಮುಂಭಾಗ್ಲಲ್ಲಿ ಅಂದ್ರೆ ಖಂಡಿತವಾಗ್ಲೂ ಹಾಕ್ಬೋದು. ಈ ರೀತಿ ಒಂದು ಕಪ್ನಲ್ಲಿ ಗಂಧ ಅರಿಶಿಣನ ಕಲಸಿಟ್ಕೋಬೇಕು. ಬೇರೆ ಬೇರೆ ಕಪ್ಪಲ್ಲಿ, ಒಂದು ಕಪ್ಪಲ್ಲಿ ಕುಂಕುಮ. ನೀವು ಕುಂಕುಮನೂ ಕೂಡ ಕಲಸಿಟ್ಕೋತೀವಿ ಅಂದ್ರೆ ಕಲಸಿಟ್ಕೋಬಹುದು. ನಮ್ಮ ಉಂಗುರದ ಬೆರಳಿಂದ ಮೊದಲು ಗಂಧದ ಬೊಟ್ಟನ್ನ ಇಡಬೇಕು. ಮೊದಲು ಗಂಧದ ಬೊಟ್ಟನ್ನ ಇಡಬೇಕು. ಈಗ ನಾನು ಎಲ್ಲಿ ಬೊಟ್ಟಿಡ್ತಾ ಇದ್ದೀನಿ ನೋಡಿ, ಅಲ್ಲೂ ಕೂಡ ನೀವು ಅರಿಶಿಣನ ಹಚ್ಕೋಬಹುದು. ಆದ್ರೆ ನಾನು ಆಗ್ಲೇ ಹೇಳ್ದಾಗೆ ಕೆಲವು ಮನೆಗಳಲ್ಲಿ ಓನರ್ ಇದಕ್ಕೆಲ್ಲ ಬಿಡೋದಿಲ್ಲ, ಜಾಸ್ತಿ ಅರಿಶಿನ ಕುಂಕುಮ ಹಚ್ಚಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಸಣ್ಣದಾಗಿ ಬರೀ ಬೊಟ್ಟಿಟ್ಟು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಗಂಧದ ಬೊಟ್ಟಿಡಬೇಕು, ಆಮೇಲೆ ಅದ್ರ ಮೇಲೆ ಅರಿಶಿಣದ ಬೊಟ್ಟು, ಅದ್ರ ಮೇಲೆ ಕುಂಕುಮದ ಬೊಟ್ಟು, ಅಂದ್ರೆ ಕೆಳಗಿಂದ ಮೇಲ್ಭಾಗಕ್ಕೆ ಮೂರ್ ಮೂರು ಬೊಟ್ಟನ್ನ ಇಡಬೇಕು. ಇದು ಮೊದಲನೇ ದಿನ ಈ ರೀತಿ ಮಾಡ್ಕೋಬೇಕು. ಇನ್ನು ಕೆಲವರು ಒಂದ್ರ ಮೇಲೆ ಒಂದನ್ನ ಇಟ್ಕೊಂಡು ಹೋಗ್ತಾರೆ. ಅಂದ್ರೆ ಫಸ್ಟು ಗಂಧದ ಬೊಟ್ಟು, ಅದ್ರ ಮೇಲೆ ಅರಿಶಿಣದ ಬೊಟ್ಟು, ಅದ್ರ ಮೇಲೆ ಕುಂಕುಮದ ಬೊಟ್ಟು. ಅದೇನಾಗುತ್ತೆ, 9 ದಿನದವರೆಗೂ ತುಂಬಾ ಲೆಂತ್ ಮೇಲೆವರೆಗೂ ಆಗ್ಬಿಡತ್ತೆ. ಹಾಗಾಗಿ ನಾನು ಅದ್ರ ಮೇಲೆ ಮೇಲೇನೆ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಹೇಗ್ ಬೇಕಾದ್ರೂ ಮಾಡ್ಕೋಬಹುದು. ಆದ್ರೆ ಅಡ್ಡ ಮಾತ್ರ ಇಡಕ್ ಹೋಗ್ಬೇಡಿ, ಒಂದ್ರ ಪಕ್ಕ ಒಂದ್ ಇಡಕ್ ಹೋಗ್ಬೇಡಿ. ಒಂದ್ರ ಮೇಲೆ ಮೇಲೆ ಒಂದು, ಕೆಳಗಿಂದ ಯಾವಾಗ್ಲೂ ಮೇಲ್ಗಡೆ ಏರ್ಕೊಂಡು ಹೋಗೋ ರೀತಿ ಕೆಳಗಿಂದ ಮೇಲ್ಗಡೆಗೆ ನೀವು ಇಟ್ಕೋಬಹುದು. ಹಾಗೆ 3 ಬೊಟ್ಟನ್ನ ಇಟ್ಟಾದ್ಮೇಲೆ ಕುಂಕುಮದಿಂದ ಒಂದು ಗೆರೆ, ಅದು ಮಾರನೇ ದಿನಕ್ಕೆ ಒಂದು ಗೆರೆನ ಹಾಕಿ ಮತ್ತೆ ಅದ್ರ ಮೇಲೆ 3 ಬೊಟ್ಟನ್ನ ಇಡಬೇಕು. ಮತ್ತೆ ಮೂರನೇ ದಿನಕ್ಕೂ ಹಾಗೆ ಒಂದು ಗೆರೆ, ಕುಂಕುಮದಿಂದ ಗೆರೆ ಎಳಿಬೇಕು, ಅದ್ರ ಮೇಲೆ 3 ಬೊಟ್ಟನ್ನ ಇಡಬೇಕು. 3 ಬೊಟ್ಟು ಯಾಕೆ ಅಂದ್ರೆ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಹೀಗೆ ತ್ರಿಶಕ್ತಿಗಳ ಸಂಕೇತವಾಗಿ ಮೂರ್ ಮೂರು ಬೊಟ್ಟನ್ನ ಪ್ರತಿದಿನ ಕೂಡ ಇಡಬೇಕು. ಹಾಗೆ ಮೇಲೆ ಒಂದು ಕೆಂಪು ಗೆರೆ, ಮತ್ತೆ ಮಾರನೇ ದಿನ 3 ಬೊಟ್ಟು, ಈ ರೀತಿ 9 ದಿನ ಕೂಡ ಮಾಡ್ಬೇಕಾಗತ್ತೆ. ಬೊಟ್ಟು ಇಟ್ಟಾದ ನಂತರ ಈ ರೀತಿ ಹೂವೆಲ್ಲ ಇಟ್ಟು ದೀಪಗಳನ್ನು ಕೂಡ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ಪೂಜೆನ ಮಾಡ್ಕೋಬೇಕು. ನಿಮ್ಮಿಷ್ಟ, ಪ್ರತಿದಿನ ಯಾವ ಬಣ್ಣದ ಹೂ ಬೇಕಾದ್ರೂ ನೀವು ಉಪಯೋಗಿಸಬಹುದು. ಇದನ್ನೆಲ್ಲ ನೀವು ಮಾಡುವಾಗ ಮನಸ್ಸಿನಲ್ಲಿ ಓಂ ಧೂಮ್ ದುರ್ಗಾಯೇ ನಮಃ ಅಂತ ಹೇಳ್ಕೊಂಡು, ಅಥವಾ ದುರ್ಗಾದೇವಿಯ ಬೇರೆ ಯಾವುದೇ ಸ್ತೋತ್ರಗಳನ್ನಾದ್ರೂ ನೀವು ಹೇಳ್ಕೊಂಡು, ಅಥವಾ ಮಹಾಲಕ್ಷ್ಮಿಯ ಧ್ಯಾನ ಮಾಡ್ತಾ ಮಹಾಲಕ್ಷ್ಮಿಯ ಹಾಡನ್ನ ಹೇಳ್ಕೊಂಡು ನೀವು ಹೊಸ್ಲಿಗೆ ಅಲಂಕಾರ ಮಾಡ್ತಾ ನೀವು ಪೂಜಾ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಈ ರೀತಿ ದೀಪಗಳನ್ನು ಕೂಡ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ ಮೊದಲು ಎಣ್ಣೆನ ಹಾಕಿ ಆಮೇಲೆ ಬತ್ತಿಯನ್ನ ಹಾಕಿ ದೀಪನ ಹಚ್ಕೊಳ್ಳಿ. ಹಾಗೆ ನೈವೇದ್ಯನ ಕೂಡ ಮಾಡಬೇಕು. ಪ್ರತಿದಿನದ ಪೂಜೆಗೆ ನೀವು ಏನ್ ನೈವೇದ್ಯ ಮಾಡಿರ್ತೀರೋ ಅದನ್ನೇ ಕೂಡ ನೀವು ಹೊಸ್ಲಿಗೂ ಇಟ್ಟು ಪೂಜೆನ ಮಾಡ್ಕೋಬಹುದು. ಮೊದಲು ಈ ರೀತಿ ಹೊಸ್ಲಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಆ ನಂತರ ಮನೆ ಒಳಗಡೆ ನೀವು ಪೂಜೆ ಮಾಡ್ಕೋಬೇಕು. ಹಾಗೆ 9 ದಿನ ಕೂಡ ತುಳಸಿಗೂ ಪ್ರತಿದಿನ ತುಪ್ಪದ ದೀಪನ ಹಚ್ಚಬೇಕು. ಮೊದಲು ಹೊರಗಡೆ ತುಳಸಿ ದೀಪ ಹಚ್ಚಿ ಹೊಸ್ಲಿಗೆ ಈ ರೀತಿ ದೀಪ ಹಚ್ಚಿ ಪೂಜೆನ ಮಾಡಿಕೊಂಡು ಆ ನಂತರ ನೀವು ಮನೆ ಒಳಗಡೆ ಪೂಜೆನ ಮಾಡ್ಕೋಬೇಕಾಗತ್ತೆ. ಯಾವಾಗಲೂ ಅಷ್ಟೇ ವೀಳ್ಯದೆಲೆನ ನೆಲದ ಮೇಲೆ ಇಡಬಾರ್ದು. ಹಾಗಾಗಿ ಒಂದು ಪ್ಲೇಟನ್ನು ಅದಕ್ಕೆ ಅಂತಲೇ ಇಟ್ಬಿಡಿ. ಅದ್ರ ಮೇಲೆ ವೀಳ್ಯದೆಲೆ, ಅಡಿಕೆ. ಈಗ ನೀವು ನೋಡಿದ್ರಲ್ಲ, ತೊಟ್ಟು ದೇವ್ರ ಕಡೆ, ತುದಿ ನಮ್ಮ ಕಡೆ. ಹಾಗೆ ಬಾಳೆಹಣ್ಣು ಕೂಡ ಅಷ್ಟೇನೆ, ತೊಟ್ಟು ನೋಡಿ ಆ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. ಈ ರೀತಿ ಇಟ್ಟು ಪ್ರತಿದಿನ ಪೂಜೆ ಮಾಡಿ. ಬಾಳೆಹಣ್ಣೆ ಇಡಬೇಕು ಅಂತೇನಿಲ್ಲ, ಯಾವ ಹಣ್ಣು ಬೇಕಾದ್ರೂ ಇಡಬಹುದು. ಅಥವಾ ನೀವು ಮನೆಯಲ್ಲಿ ದೇವರಿಗೆ ಏನು ನೈವೇದ್ಯ ಮಾಡ್ತಾ ಇದ್ದೀರೋ ಅದನ್ನೇ ಈ ರೀತಿ ಹೊಸಲು ಪೂಜೆಗೂ ಕೂಡ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಳ್ಳಿ. ನೀವು ಒಂದು ಕಪ್ಪಲ್ಲಿ ಇಡೋದಾದ್ರೂ ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ನೀವು ಆ ಕಪ್ಪನ್ನು ಇಟ್ಟು ಪೂಜೆ ಮಾಡ್ಕೋಬೇಕು. ಹೊಸಲಿನ ಪೂಜೆ ಎಲ್ಲ ಆದ ನಂತರ ಆಮೇಲೆ ನೀವು ಆ ನೈವೇದ್ಯನ ತಗೊಂಡು ಒಳಗಡೆ ಹೋಗಿ ಆ ನೈವೇದ್ಯನ ಸಪ್ರೇಟಾಗಿ ಇಟ್ಬಿಡಿ. ನೀವು ಮನೇಲಿ ಪೂಜೆ ಮಾಡುವಾಗ ಬೇರೆ ಸಪ್ರೇಟ್ ನೈವೇದ್ಯನ ಇಟ್ಟು ಮನೆ ಒಳಗಡೆ ಪೂಜೆ ಮಾಡ್ಕೋಬೇಕು. 9 ದಿನ ಕೂಡ ಇದೇ ರೀತಿನೇ ಮಾಡಬೇಕು. ಮೊದಲನೇ ದಿನ ಇಲ್ಲಿ ಹೊಸಲತ್ರ ತೆಂಗಿನಕಾಯಿ ಎಲ್ಲ ಒಡೆದು ನೀವು ಪೂಜೆ ಮಾಡ್ಕೊಳ್ಳಿ. ಮತ್ತೆ ಕೊನೆಯ ದಿನ, ನವರಾತ್ರಿಯ ಕೊನೆಯ ದಿನ ಕೂಡ ಅದೇ ರೀತಿ ಹೊಸಲತ್ರ ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡ್ಕೊಳ್ಳಿ. ಮತ್ತೆ ಈ ಬಾಳೆಹಣ್ಣು ವೀಳ್ಯದೆಲೆನ, ವೀಳ್ಯದೆಲೆ ಯಾರಾದರೂ ಎಲೆ ಅಡಿಕೆ ಹಾಕೊಳ್ಳೋಂಥವ್ರು ಕೊಟ್ಬಿಡಿ. ಬಾಳೆಹಣ್ಣನ್ನ ಮಕ್ಕಳಿಗೆ ಮನೇಲಿ ತಿನ್ನೋರು ಕೊಡಿ. ಅಥವಾ ನೀವೇನಾದರೂ ಬೇರೆ ಪ್ರಸಾದ ನೈವೇದ್ಯ ಇಟ್ಟಿದ್ರು ಕೂಡ ಅಷ್ಟೇ, ಅದನ್ನ ಮನೆ ಮಕ್ಕಳಿಗೆ ಪ್ರಸಾದವಾಗಿ ಕೊಡ್ಬೋದು. ಈಗ ನೋಡಿ ವೀಳ್ಯದೆಲೆ ತೊಟ್ಟು ಮತ್ತೆ ತುದಿನ ಯಾವ ರೀತಿ ಮುರಿಯೋದು ಅಂತಾನು ನೋಡ್ಕೊಂಡ್ರಿ ಅಲ್ವಾ? ಪ್ರತಿದಿನ ಇದೇ ರೀತಿ ಪೂಜೆ ಮಾಡಬೇಕು. ಪ್ರತಿದಿನ ಈ ಮಣ್ಣಿನ ದೀಪಗಳನ್ನ ತೊಳೆದು ಅರಿಶಿನ ಕುಂಕುಮನ ಹಚ್ಚಿ ದೀಪನ ಹಚ್ಚಬೇಕು. ಹಾಗೆ ಹೊಸಲನ್ನ ಪ್ರತಿದಿನ ಒರೆಸುವಾಗ್ಲೂ ಕೂಡ ಅಷ್ಟೇ, ಸೈಡ್ನಲ್ಲಿ ನೀವೇನು ಬೊಟ್ಟಿಟ್ಟಿದ್ದೀರಾ ಅದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ. ಅದನ್ನ ಒರೆಸೋದು, ತೊಳೆಯೋದು, ಮತ್ತೆ ಕೆಳಗಿಂದ ಮೂರ್ ಮೂರು ಬೊಟ್ಟು ಇಟ್ಕೊಂಡು ಹೋಗೋದು, ಆ ರೀತಿ ಏನು ಮಾಡಬಾರ್ದು. ನೀವು ಕೆಳಗಡೆ ಇರೋ ಹೊಸಲನ್ನ ಮಾತ್ರ ಒರೆಸ್ಕೋಬೇಕು. ಆ ಕಡೆ ಈ ಕಡೆ ನೀವು ಸುಮ್ಮನೆ ಹಾಗೆ ಬೊಟ್ಟು ಇಟ್ಕೊಂಡು ಮೇಲೆ ಮೇಲೆ ಹೋಗ್ತಾ ಇರ್ಬೇಕಷ್ಟೇ. ಇಲ್ಲಿ ಕೆಳಗಡೆ ಮಾತ್ರ ಬಟ್ಟೆನಲ್ಲಿ ಒರೆಸ್ಕೋಬೇಕು. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಬಿಟ್ಟು ಹೂವು ಇಡಬೇಕು. ಸೈಡ್ನಲ್ಲಿ ಮಾತ್ರ ಒಂದು ಗೆರೆ ಎಳೆದು ಬೊಟ್ಟೆ ನೀಡೋದು ನಾನು ಆಗ್ಲೇ ತೋರಿಸ್ಕೊಟ್ನಲ್ಲ, ಆ ರೀತಿ ಬೊಟ್ಟಿಡ್ತಾ ಹೋಗ್ಬೇಕು. 9 ದಿನದಲ್ಲಿ ಈ ಬೊಟ್ಟು 3 3 ಅಂತ ಲೆಕ್ಕ ಹಾಕಿದ್ರೆ 27 ಆಗುತ್ತೆ. 3 9 27. ಕೆಲವರು ಹೇಳ್ತಾರೆ ಕೊನೆಯಲ್ಲಿ ಈ ಬೊಟ್ಟನ್ನ ನಾವು ಲೆಕ್ಕ ಹಾಕಿದಾಗ 9 ಬರುತ್ತೆ ಅಂತ. 3 9 27, 2 + 7 9, ಹೀಗೆ ಇದರ ಲೆಕ್ಕ. ಹಾಗಾಗಿ 3 3 ಬೊಟ್ಟನ್ನ ಇಟ್ಕೊಂಡೋಗಿ, ಅಥವಾ ನೀವು ಯಾವ ರೀತಿ ಹೊಸಲಿನ ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರೋ ನೀವು ಅದೇ ರೀತಿ ಕೂಡ ಮಾಡಬಹುದು. ನಾನು ಮಾಡುವಂಥ ವಿಧಾನನ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ, ಮತ್ತೆ ಇದೇ ರೀತಿ ನವರಾತ್ರಿಯಲ್ಲಿ ಮಾಡಬಹುದಾದಂಥ ಬೇರೆ ಬೇರೆ ಪೂಜಾ ವಿಧಾನಗಳನ್ನ ಸರಳವಾದ ರೀತಿಯಲ್ಲಿ ಯಾವ ರೀತಿ ಮಾಡ್ಕೋಬಹುದು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?